ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಮೃತಪುರದಲ್ಲಿರುವಂತಹ ಅಮೃತೇಶ್ವರ ಅನ್ನೋ ಹಳೆಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಈ ದೇವಸ್ಥಾನನ ಯಾರು ಯಾವಾಗ ಕಟ್ಟಿದ್ರು ಆ್ಯಂಡ್ ಈ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಈ ಅಮೃತೇಶ್ವರ ದೇವಾಲಯ ಏನಿದೆಯಲ್ಲ, ಇದನ್ನ ಹೊಯ್ಸಳ ಡೈನೆಸ್ಟಿಯಲ್ಲಿರುವಂತಹ ಒಬ್ಬ ರಾಜನಾದಂತಹ ಅಮೃತೇಶ್ವರ ದಂಡನಾಯಕ ಅನ್ನೋರು ಸಾವಿರದ ನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಕಟ್ಟಿಸ್ತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈ ದೇವಸ್ಥಾನದ ಹೊರಗಡೆ ಗೋಡೆ ಏನಿದೆಯಲ್ಲ, ಈ ಗೋಡೆ ಮೇಲೆ ಸುಮಾರು ನೂರ ನಲವತ್ತರಷ್ಟು ಪೌರಾಣಿಕ ಚಿತ್ರಣಗಳನ್ನ ಕೆತ್ತಲಾಗಿದೆ. ಇದರಲ್ಲಿ ಎಪ್ಪತ್ತು ಚಿತ್ರಣಗಳು ರಾಮಾಯಣದ ಕಥೆಯನ್ನ ಹೇಳ್ತಾ ಇದ್ರೆ, ನಲವತ್ತೈದು ಚಿತ್ರಣಗಳು ಮಹಾಭಾರತ ಹೇಗಿತ್ತು ಅಂತ ವಿವರಿಸ್ತಾ ಇದೆ. ಆ್ಯಂಡ್ ಬಾಕಿ ಉಳಿದಿರುವಂತಹ ಇಪ್ಪತ್ತೈದು ಚಿತ್ರಣಗಳೇನಿದೆಯಲ್ಲ, ಅದು ಶ್ರೀಕೃಷ್ಣನ ಜೀವನವನ್ನು ವಿವರಿಸ್ತಾ ಇದೆ. ಇನ್ನ ಈ ದೇವಸ್ಥಾನದ ಸ್ಪಿರಿಚುವಲ್ ಆಸ್ಪೆಕ್ಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇತಿಹಾಸಗಳ ಪ್ರಕಾರ ಈ ದೇವಸ್ಥಾನದ ಒಳಗಡೆ ಪೂಜೆ ಮಾಡ್ತಿರುವಂತಹ ಶಿವಲಿಂಗ ಏನಿದೆಯಲ್ಲ, ಇದನ್ನ ನೇಪಾಳದ ಗಂಡಕಿ ರಿವರಿಂದ ತರಲಾಗಿದೆ ಅಂತ ಹೇಳ್ತಾರೆ. ಇನ್ನ ಈ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಒಂದು ನಂದಾದೀಪ ಇದೆ. ಇತಿಹಾಸಗಳು ಹೇಳೋ ಪ್ರಕಾರ ಈ ನಂದಾದೀಪನ ಹಚ್ಚಿದ್ದು ಸುಮಾರು ಇನ್ನೂರು ವರ್ಷಗಳ ಹಿಂದೆ. ಇನ್ನೂರು ವರ್ಷಗಳ ಹಿಂದೆ ಹಚ್ಚಿದಂತಹ ನಂದಾದೀಪ ಇವತ್ತಿಗೂ ಉರಿತಾ ಇದೆ. ಅಮೃತೇಶ್ವರ ದೇವಾಲಯನ ನೋಡಿದ್ಮೇಲೆ ನಾವು ಮುಂದೆ ನೋಡಬೇಕು ಅಂತ ಡಿಸೈಡ್ ಮಾಡಿದಂಥ ಪ್ಲೇಸ್ ಕೆಮ್ಮಣ್ಣುಗುಂಡಿ. ಈ ಕೆಮ್ಮಣ್ಣುಗುಂಡಿಗೆ ಹೋಗುವಂಥ ದಾರಿ ಮಧ್ಯದಲ್ಲೇ ಸಿಗುವಂಥ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳಿದ್ರೆ ಅದು ಕಲ್ಲತ್ತಗಿರಿ.
ಕಲ್ಲತ್ಗಿರಿಯಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಚಪ್ಪಲ್ ಬಿಟ್ಟು ಹೋಗ್ಬಿಡೋಣ. ನೀವಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಕಲ್ಲತ್ತಗಿರಿ. ಆ್ಯಕ್ಚುಲಿ ಈಗೊಂದು ಹತ್ತು ದಿವಸದಿಂದ ಮಳೆ ಸ್ವಲ್ಪ ಕಡಿಮೆ ಇದೆ, ನೀರು ಅಷ್ಟೊಂದು ಇಲ್ಲ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದಲ್ಲ ಆ ಕಡೆ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಆಗೋದೇ ಇಲ್ಲ, ಅಷ್ಟು ನೀರಿರುತ್ತೆ. ಸೊ ಬನ್ನಿ, ಹೇಗಿದ್ರು ನೀರು ಕಡಿಮೆ ಇದೆಯಲ್ಲ, ದೇವಸ್ಥಾನದೊಳಗಡೆನೂ ಹೋಗಿ ದೇವ್ರ ದರ್ಶನನೂ ಮಾಡಿಬರೋಣ.
ಇಲ್ಲಿ ಹರಿತಾ ಇರುವಂತಹ ತಣ್ಣಗಿರೋ ನೀರಿದೆಯಲ್ಲ, ಬರೀ ಕಾಲನ್ನ ಮಾತ್ರ ಅಲ್ಲ, ಮನಸ್ಸನ್ನು ಕೂಡ ಕ್ಲೀನ್ ಮಾಡ್ತಾ ಇದೆ.
ದೇವಸ್ಥಾನದೊಳಗಡೆ ದೇವ್ರ ದರ್ಶನ ಮಾಡ್ಕೊಳ್ಳಿ ಬನ್ನಿ.
ಹೊರಗಡೆಯಿಂದ ಈ ದೇವಸ್ಥಾನದ ಒಳಗಡೆ ಬರೋದಾಗ್ಲಿ, ಇಲ್ಲ ದೇವಸ್ಥಾನದಿಂದ ಹೊರಗಡೆ ಹೋಗುವಾಗಲಿ, ಕೆಳಗಡೆ ನೆಲ ತುಂಬಾ ಜಾರೋದ್ರಿಂದ ಮೇಲ್ ಕಟ್ಟಿರುವಂತ ಈ ರೋಪ್ನ ಹಿಡ್ಕೊಂಡೇ ಪಾಸ್ ಆಗ್ಬೇಕು.
ಈ ದೇವಸ್ಥಾನನ ವಿಜಯನಗರ ಸಾಮ್ರಾಜ್ಯ ಟೈಮಲ್ಲಿ ಕಟ್ಟಿದ್ದು. ಇಲ್ಲಿ ಜನಗಳ ನಂಬಿಕೆ ಏನಪ್ಪಾ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ಬಂದು ಧ್ಯಾನ ಮಾಡಿದ್ರಂತೆ. ಸೊ ಹಾಗಾಗಿ ಅಲ್ಲಿ ಹರಿತಾ ಇರುವಂತಹ ನೀರೇನಿದೆಯಲ್ಲ, ಅದು ತುಂಬಾ ಪವಿತ್ರವಾದದ್ದು ಅಂತ ಇಲ್ಲಿನ ಜನ ನಂಬ್ತಾರೆ.
ಕಲ್ಲತ್ತಿಗಿರಿ ದೇವಸ್ಥಾನ, ಕಲ್ಲತ್ತಿಗಿರಿ ಫಾಲ್ಸ್ ನೋಡಿದ್ಮೇಲೆ ಫೈನಲಿ ನಿಮ್ಮೆಲ್ರಿಗೂ ಕೆಮ್ಮಣ್ಗುಂಡಿನ ತೋರಿಸುವಂಥ ಟೈಮ್ ಬಂತು. ಬನ್ನಿ ಕೆಮ್ಮಣ್ಗುಂಡಿನ ನೋಡ್ಕೊಂಡು ಬರೋಣ. ತಣ್ಣಗೆ ಬೀಸ್ತಾ ಇರುವಂತಹ ಗಾಳಿ, ಸುತ್ತನೂ ಮಂಜಿಂದ ಕೂಡಿರುವಂತಹ ಒಂದು ಬ್ಯೂಟಿಫುಲ್ ಆಗಿ ಆರ್ಗನೈಸ್ ಮಾಡಿರುವಂತಹ ಪಾರ್ಕ್. ಇದ್ರ ಫೀಲಿಂಗ್ನ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿನ ವೆದರ್ಗೆ ಆ ಮನುಷ್ಯನ ಎಂಥ ದೊಡ್ಡ ಕಷ್ಟನೇ ಇರಲಿ, ಅದನ್ನು ಒಂದು ಕ್ಷಣಕ್ಕೆ ಮರೆಸುವಂಥ ಪವರ್ ಇದೆ.
ಈ ಕೆಮ್ಮಣ್ಣುಗುಂಡಿದ್ದು ಸ್ಪೆಷಾಲಿಟಿ ಏನು ಗೊತ್ತಾ? ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿ below twenty eight degree Celsius temperature ಇರುತ್ತೆ. ಎಂಥ ಸೆಕೆ, ಎಂಥ ಬಿಸಿಲಲ್ಲೇ ಬನ್ನಿ, ತಣ್ಣಗಿರುತ್ತೆ. ಸೊ ಹಾಗಾಗೆ ಈ ಕೆಮ್ಮಣ್ಣುಗುಂಡಿನ ಕರ್ನಾಟಕದ ಊಟಿ ಅಂತ ಕೂಡ ಕರೀತಾರೆ. ಇಲ್ಲಿ ನೋಡಿ, ಹಿಂದೆ ಮೇ ಬಿ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ನನಗೆ ಗೊತ್ತಿಲ್ಲ, ಹಿಂದ್ಗಡೆ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇದನ್ನು ಮೈಸೂರಿನ ಮಹಾರಾಜರಾದಂಥ ಶ್ರೀ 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 ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿಸಿರೋವಂಥದ್ದು. ಯಾಕಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಬೇಸಿಗೆಯಲ್ಲಿ ಸಮ್ಮರ್ ಡೆಸ್ಟಿನೇಷನ್ ಆಗಿತ್ತು. ಸೊ ಕೆಮ್ಮಣ್ಣುಗುಂಡಿಗೆ ಬಂದಾಗ ಅವ್ರು ಉಳ್ಕೊಳ್ಬೇಕಿತ್ತಲ್ಲ, ಉಳ್ಕೋಬೇಕು ಅಂತಲೇ ಈ ಹಿಂದ್ಗಡೆ ಇರೋಂಥ ಬಿಲ್ಡಿಂಗ್ನ ಕಟ್ಟಿದ್ದು.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಲ್ಲಿಗೆ ಬಂದಾಗ ಉಳ್ಕೋಬೇಕು ಅಂತ ಕಟ್ಟಿಸಿದಂತಹ ಬಿಲ್ಡಿಂಗ್ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಾವು ಕಟ್ಟಿಸಿರುವಂತಹ ರೆಸ್ಟ್ ಹೌಸನ್ನ ಸ್ವಲ್ಪ ವರ್ಷಗಳ ಕಾಲ ಯೂಸ್ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರಕ್ಕೆ ಅದನ್ನು ಗಿಫ್ಟ್ ಆಗಿ ಕೊಡ್ತಾರೆ.
ಉಫ್, ಏನು ಗಾಳಿ ಗುರು ಇಲ್ಲಿ ಈ ಕೆಮ್ಮಣ್ಣುಗುಂಡಿಲಿ. ನಿಮಗೆ ಈ ವಿಡಿಯೋದಲ್ಲಿ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಅಂತ ನನಗೆ ಗೊತ್ತಿಲ್ಲ, ಹಿಂದ್ಗಡೆ ಡಿ ಟಿ ಎಸ್ ಎಫೆಕ್ಟ್ ಆಗ್ದಂಗೆ ಆಗ್ತಿದೆ, ಉವ್ವ್ ಅಂತಿದೆ. ಈ ಥರ ಫ್ರೆಶ್ ಆಗಿ ಗಾಳಿ ಸಿಗಬೇಕು ಅಂದ್ರೂ ಪುಣ್ಯ ಮಾಡಿರ್ಬೇಕು ಅಲ್ವಾ? ಬಟ್ ಸಿಕ್ಕಾಪಟ್ಟೆನೆಲ್ಲ ಜಾರ್ತಾ ಇದೆ, ಎಲ್ಲಿ ಬೀಳಕ್ಕಿದೆ ಅಂತ ಗೊತ್ತಿಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಮೀಟರ್ ದೂರದಲ್ಲಿ ಮಾತ್ರ ನೀವು ನೋಡ್ಬೋದು, ಅದಕ್ಕಿಂತ ಆಚೆ ನೋಡೋಕ್ಕಾಗಲ್ಲ, ಯಾಕಂದ್ರೆ ಫುಲ್ ಕಂಪ್ಲೀಟ್ ಮಿಸ್ಟ್ ಕಂಪ್ಲೀಟ್ ಆಗಿ ಕವರ್ ಆಗಿದೆ. ಗಾಳಿ ಗಾಳಿ ಸಿಕ್ಕಾಪಟ್ಟೆ ಗಾಳಿ. ಟೌನ್ ಒಳಗಡೆ ಇದ್ದು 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 ಆ ಗಾಳಿನೇ ಕುಡಿದು ಈ ಫ್ರೆಶ್ ಗಾಳಿ ಬಂದಾಗ ಏನೋ ಒಂಥರ ತೇಲ ಆಡ್ತಾ ಇದ್ದೀನಿ ಅನ್ನೋ ಥರ ಫೀಲಿಂಗ್. ನೈಸ್. ಸಣ್ಣದಾಗಿರೋ ಒಂದು ಗ್ಲಾಸ್ ಹೌಸ್ನ ಕೂಡ ಕಟ್ಟಿಸಿದ್ದಾರೆ.
ಈ ಕೆಮ್ಮಣ್ಣುಗುಂಡಿ ಏನಿದೆಯಲ್ಲ, ಇದು ಸಿ ಲೆವೆಲ್ಗಿಂತ ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಮೀಟರ್ ಹೈಟಲ್ಲಿದೆ. ಸೊ ಆಬ್ವಿಯಸ್ಲಿ ತಣ್ಣಗಿದೆ. ಎಲ್ಲ ಕಲ್ಲಿನ ಚಪ್ಪಡಿ ಹಾಕಿ ಮಾಡಿರೋಂಥ ಸ್ಟೆಪ್ಸ್ಗಳು. ಈ ಮಳೆ ಟೈಮಲ್ಲಿ ಬಂದರೆ ಇದೊಂದು ಜಾರುತ್ತೆ ಸ್ವಾಮಿ. ಇದೊಂದು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು. ಮೇಲ್ ಹೋಗ್ತಾ ಹೋಗ್ತಾ ಗಾಳಿ ಇನ್ನೂ ಜಾಸ್ತಿ.
ಹಾಗೆ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಕಾಡಿನ ರಾಜ ಸಿಂಹ ಕೂಡ ಕಾಣಿಸ್ಕೊಳ್ತು.
ಸುಮಾರು ವರ್ಷಗಳಿಂದ ಒಂದೇ ಪೊಸಿಷನ್ಲೇ ಕೂತಿದೆ ಅನ್ಸುತ್ತೆ. ಕೆಳಗಡೆ ಏನೋ ಪಾ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಏನು ಪ್ಲಾಂಟೇಶನ್ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ನಿಮಗೇನಾದ್ರು ಗೊತ್ತಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಈ ಕಲ್ಲು ಯಾವುದು ಅಂತ ಗೊತ್ತಾಗ್ತಿದೆಯಾ? ನಮ್ಮ ಸೈಡೆಲ್ಲ ಮನೆ ಕಟ್ಟೋದಕ್ಕೆ ಮಂಗಳೂರು ಇಟಿಕೆ ಅಂತ ಒಂದು ಯೂಸ್ ಮಾಡ್ತಾರೆ, ಅದು ಇದೇ ಕಲ್ಲಿಂದನೇ ಮಾಡೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇದೇ ಥರನೇ ಯಾವ್ದಾದ್ರು ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿ ಒಟ್ಟಿಗೆ ನೋಡ್ಕೊಂಡು ಬಿಡೋಣ. ಸೊ ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.